ತುಪ್ಪದಂಗಿ ತರುವೇನೆ, ತುಪ್ಪ ಮಾರಿ ಬರುವೇನೆ, ನೀನು ತುಪ್ಪದಂಗಿ ತರುವೇನೆ. ಜೋ ಜೋ ಕಂದಯ್ಯ ನೀ ಸುಮ್ಮನ ಮನಗೋ ರಾಮಯ್ಯ, ಜೋ ಜೋ ಕಂದಯ್ಯ ನೀ ಸುಮ್ಮನ ಮನಗೋ ರಾಮ.
ಓಕೆ, ಹನುಮಾನ್ ದೇವಸ್ಥಾನ ಇಲ್ಲಿ.
ಇಲ್ಲ ಯಾರು ಎಲ್ಲಮಯ್ಯ ಪರಶುರಾಮ.
ಎರಡು ಮೂರ್ತಿ ಅದ ಇಲ್ಲಿ. ಹ್ಞೂ, ಎರಡು ಮೂರ್ತಿನಾ? ಎಷ್ಟು ಮೂರ್ತಿ ಇಲ್ಲೇ? ಮತ್ತು ಆಂಜನೇಯ ದೇವಸ್ಥಾನದಲ್ಲ ಆ ಕಡೆ. Okay okay.
ಗುಡಿ ಬಗ್ಗೆ ಎದ್ರ ಬಗ್ಗೆ
ಹೇಳ್ತಾರೆ.
ಇಲ್ಲಿ ಇದು ಸ್ನಾನ, ಪರಶುರಾಮನ ಸ್ನಾನ,
ಹಾಂ
ತಪಸ್ಸು ಮಾಡಿದ್ದು ಸ್ನಾನ ತಿಳಿತೆ.
ಹಾಂ.
ಬಂದು ಇಲ್ಲಿ ಎಷ್ಟೋ ದಿವಸ ಅವನು ತಪಸ್ಸು ಮಾಡಿ ಈಚೆಗಡೆ ಬಾವಿ ಬಾಣ ಮಗಳು ನೀರು ತೆಗ್ದಾನ.
ಬಾನ
ಅಲ್ಲಿ ಹಾಂ ಹಾಂ
ಹಾಂ, ಅದರ ನಂತರ ತಾಯಿ ತಂದೆ ಇಲ್ಲೇ ಬಂದಾರ ಅವ್ರು ಅವನ ಬೆಟ್ಟಿಗೆ.
ಇಲ್ಲಿ. ಹಾಂ ಹಾಂ, ಬೆಟ್ಟಿಗೆ.
ಹಾಂ
ಇದು ಕೋಟೆ ಹೆಂಗ್ರಿ ಆಗಿದ್ದೆಲ್ಲ?
ಹಾಂ,
ಕೋಟೆ ರಜ ರಟ್ ರಾಜರು ಕಟ್ಟ್ಯಾರ್ರಿ ಅವನ್ನೆಲ್ಲ. ಮತ್ತೆ
ಇದ ನೀರು ಅಲ್ಲಿ ಮ್ಯಾ ಎಣೆಗೊಂಡಕ್ಕೆ ಹೋಗೈತಿ ಎಲ್ಲಮ್ಮನ ಗುಡ್ಡಕ್ಕೆ.
ಎಣ್ಣೆ ಹೊಂಡ ಅಲ್ಲಿ. ಹಾಂ ಹಾಂ ಹಾಂ. ಅಲ್ಲಿಂದ ಇಲ್ಲಿ ಅಥವಾ ಇಲ್ಲಿಂದ ಅಲ್ಲಿ ಹೋಗೈತ್ರಿ?
ಹಾಂ ಹಾಂ ಹಾಂ, ಎಣೆಗೊಂಡ
ಇಲ್ಲಿಂದ ಅಲ್ಲಿ
ಇಲ್ಲಿಂದ ಅಲ್ಲಿ ಹೋಗೈತಿ.
ಐತಲ್ಲ, ನೀರಿಗೋಸ್ಕರ ಈ ನೀರು ಅಲ್ಲಿಗೆ ಹೋಗೈತಿ.
ಹೌದು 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 ಹೌದು. ಹಾಂ ಹಾಂ ಹಾಂ.
ಈ ನೀರ ಜಳಕ ಮಾಡಿದ್ದಕ್ಕೆ ಎಲ್ಲಮ್ಮನ ಕುಷ್ಠರೋಗ ಪರಿಹಾರ ಆಗೈತ್ರಿ.
ಇದ್ರ ಈ ನೀರು. ಓಹೋ. ಅಂದ್ರೆ ರಟ್ಟ ರಾಜರ ಕೈಯಲ್ಲಿ ಸೊ ಇದೊಂದು
ಹಾಂ
ಆಳಿದ್ರಿ.
ಇತ್ತು ಕೋಟೆ, ರಾಜರು ಮಾಡಿದ್ರಿ.
ಹಾ, ರಾಜಾರ ಆಳಿದ್ರಿ ಇದು.
ಹಾಂ
ಆಳಿದ್ದು ಇದು.
ರಟ್ ರಾಜರು ಆಳಿದ್ದು.
ಅದಕ್ಕೆ ದಾರಿ ಕೆಳಗೊಂದೈತಿ ಮತ್ತೆ ಪೂರ.
ಹಾ,
ವಿರಾಟ್ ರಾಜ ಆಳಿದ್ದಿದ್ದು.
ಹಾಂ ಹಾಂ,
ಆಳಿದ ಕೋಟೆ ಎಲ್ಲ ಇದೆಲ್ಲ ಅವ್ರು ಮಾಡಿದ್ದಾರ್ರಿ.
ವಿರಾಟ್ ರಾಜರಿದ್ರು ಅವಾಗ.
ಹೌದು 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 ಹೌದು.
ಅವಾಗ ಆಳಿದ ವಾಡೆ ಇದು.
ವಾಡೆ.
ಹ್ಞೂ
ಆಮೇಲೆ ಇಲ್ಲಿ ಕೆಳಗಡೆ ಅಂದ್ರೆ ಪರಶುರಾಮ ಇದ್ದಿದ್ದ ಜಾಗನೇ ಹಂಗಾರೆ ಇದು.
ಹಾ, ತಪಸ್ ಮಾಡಿ ಸ್ಥಳ ಮಾಡ್ಕೊಂಡ್ ನಾವ್ ಉಳ್ದಾನ್ರಿ ಇಲ್ಲಿ.
ತಪಸ್ ಮಾಡಿ.
ತಪಸ್ ಮಾಡಿ
ಹೌದು ಹೌದು. ಹಾಂ,
ಬಾಣ ಹೊಡೆದ್ ನೀರ್ ತೆಗದ ಆಗ ಜಳಕ ಮಾಡಿದಕ್ಕ ರೋಗ ಪರಿಹಾರ.
ಅಬ್ಬಾ, ಇಲ್ಲಿಂದ ಅಲ್ಲಿ ಕನೆಕ್ಷನ್ ಐತಿ
ಮತ್ ಇದು ಇದು ಜೋಗುಳಬಾವಿ ಸತ್ಯ ಒಂದು ಅದು.
ಇದ ನೀರ ಪೂಜೆ ಮಾಡಿದಕ್ಕ ಮಾಡ್ತಾರೆ.
ಅಲ್ರಿ.
ಹಾ.
ಮತ್ ಅವೇ ನೀರೇ ಅಂತಾರಲ್ರಿ, ಅಲ್ಲನ್ರಿ?
ಓ, ನಾ ಅದು ನೀರು ಅನ್ಕೊಂಡಿದ್ದೆ ನಾನು ಆ್ಯಕ್ಚುಲಿ.
ಇವೇ ನೀರು ಅಲ್ಲಿಗೆ ಹೋಗುತ್ತಾವನ್ರಿ? ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ತಾರೆ ಜೋಗುಳಬಾವಿ ಸತ್ಯ ಅಂತ.
ಸತ್ಯ. ಹ್ಞೂ ಹ್ಞೂ
ಎಲ್ರಿ?
ಅಬ್ಬಾ.
ಹಾಂ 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 ಹಾಂ.
ಹ್ಞೂ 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 ಅಂದ್ರೆ ಈಗ
ಇಲ್ಲಿ ಎಷ್ಟ ಮ್ಯಾಲ ಇಲ್ಲಿ ಇವತ್ತು ಹೋದಾವ ಮಾಹಿತಿ ಏನಿಲ್ಲ ಇಲ್ಲಿ ಇದ್ರಾಗ.
ಹ್ಞೂ ಇಲ್ಲ ಅಟ್ಟ. ಹಾಂ ಹಾಂ ಹಾಂ.
ಅವ ಬಂದಾನ, ಇಲ್ಲಿ ಬಂದು ತಪಸ್ಸು ಮಾಡ್ಯಾನ.
ನೆಲ್ ನೆಲ್ದಾನ ಇಲ್ಲಿ. ಹಾಂ. ಹ್ಞೂ ಹ್ಞೂ ಹ್ಞೂ
ತಪಸ್ಸು ಮಾಡಿ ಏನೈತಿ, ಅವ್ರ ತಂದೆ ತಾಯಿ ಅವರು ಇಲ್ಲೇ ಬಂದಾರು.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಐತಿ, ಉಳಿದು ಏನೈತಿ.
ಸರಿ ಹೋಮ ಲೊಟ್ಟ ಬಿಡಪ್ಪ ಏನಾದ್ರು. ಹ್ಞೂ ಈ ಪಾಟಿ ಪೂರ ಕಾಲೇ ಜುಮ್ ತುಂಬ ಒಂದು ತೊಡಿ ಇದೇ ಬಿಟ್ಟು ಅನ್ನ ಅವು ಹಿಂಗೆ ಕೆಳಗೆ ಇಳ್ತೀವಲ್ಲ, ಬಾಡಿ ವೇಟ್ ಪೂರ ಬೀಳ್ತದ ಕಾಲ್ ಮ್ಯಾಗ. ಹಂಗಾಗಿ ಅದು ಈ ಸ್ವಲ್ಪ ಮ್ಯಾಕು ಹಿಂಗೆ ಉಲ್ಟಾ ಈಗ.
ಈಗ ತಳಗ ಜಕ್ಕೋತ ಮ್ಯಾಗ ಜಕ್ಕೋತ.
ಹ್ಞೂ ಹೆಂಗೆ ಕಾಯಾಗ ತೋತಾನ ಮಂಗೆ ಕೋದಿ ಬಾರ್ ಬಾ ನಿಮ್ಮ. ಹಾಂ, ಯಾಕೆ ಸುಮ್ ಕುಂತದ? ಡೇಂಜರ್ ಇದು ಮನುಷ್ಯ. ನಾನು ಆಪ ನಾನಿದು. ಏ ವಿಚಿತ್ರ ಇದಪ್ಪ ನೀ, ಕರ್ಮ ಅದ ನಂದು. ಹಾಂ, ಕಾಸು ಬಿಡತ್ತು ಭಯಂಕರ ಅಪ್ ಮಾಡಿ. ಹಾಂ, ಅಲ್ಲಿ ಬಿಡು ಮಂದಿ.
ಅಲ್ಲೇ ಬಿಟ್ಟು ಬನ್ನಿ.
ಬಟ್ ಪ್ಲೇಸ್ ಮಾತ್ರ ಬೆಂಕಿ ಅದಪ್ಪ. ಹಾಂ,
ನಾಟ್ ಕೊಟ್ಟ ಇಲ್ಲಿ.
ನೀ ಅದೇ ಅಂತೀನಿ, ಮೊಬೈಲ್ ಅಲ್ಲ ಹೊಡಂತ ಹಗ್ಗ ಹುಲಿ ಅಂದ. ಏ ಅವ್ರ ಅಲೆಕ್ಷನ್ ಹೊಡೋದು ಬೇಕತ್ ನಾಟ ಅಂತೇಳಿ
ನಾಟ್ ಅಲ್ಲೋಡು. ಹಾ, ಮತ್ತ ಅದೇ
ಮೊಬೈಲ್ ನಾಟ ಹೊಡೋದು ಅಲೆಕ್ಷನ್ ಹೊಡೋರು. ಹಾಂ, ಓ ಹಿಂಗಿದ್ದು ಅಪ್ಪ ಕಿತ್ತಾಕ್ಯಾರಲ್ಲ.
ಅದೇ ಅಂತೀನಿ. ಇವು ಅಲ್ಲಿ ಇವು ಹಿಂದಗಡೆಗೆ ಬಂದ ಮಾಡ್ಯಾವ ಇವು.
ಹಾಂ, ಇವು ಸ್ಟೆಪ್ಸಾ? ಹೌದಾ?
ಇವು ಅಲ್ಲಿ ಇವು.
ಹ್ಞೂ, ಬಾಬ್ರೆ, ಆದ್ರ ಗನ ಅಜ್ಜದಪ್ಪ. ಹ್ಞೂ ಹ್ಞೂ ಬಾಯ್ಲಿ ಹಿಂಗೆವಣ ಪೂರ ಕಿತ್ತೇವಲ್ಲ ಕಲ್ಲುಗಳು. ಜೈ ಶ್ರೀರಾಮ್. ಚಲೋ. ಓ ಹೋ, ಕಲ್ಲಡಲ್ಲಿ ಬಂದು ಬಾಂಧವ್ರ ಮ್ಯಾಗ ಲೈನೇ ಕುಂತಾರ ನೋಡಂಬ ಮ್ಯಾಗ ಒಂಬಾಲಿ. ಹ್ಞೂ ಹ್ಞೂ ಅಬ್ಬಾ. ಇಲ್ಲಿ ಒಳಗೆ ಹೋಗಂಬ ಇಲ್ಲಿ. ಯಪ್ಪ ಶಿವ, ಅಲ್ಲಿ ಹೋದಿ? ಹ್ಞೂ ಮ್ಯಾಗೆ ಬಾ,
ಇಲ್ಲಿ ಹೋಗ್ ಬಾ, ಇಲ್ಲಿ ಬಾ.
ಇಲ್ಲಿ ಒಳಗಮ್ಮ. ಏನದಲ್ಲಿ?
ಅನ್ವಿತಾ ನೋಡ ನೋಡ್ಬೇಕಲ್ಲ. ಹಾ, ಅವ್ರ ಮಮ್ಮಿ ಗಿಮ್ಮಿ ಎಲ್ಲಾರು ಕೂಡಿ.
ಇಲ್ಲೇನದ? ಹ್ಞೂ ಹ್ಞೂ ಇಲ್ಲಿ ದರ್ಗಾ ಐತಿ. ವಾವ್. ಬಾ. ಓ ಪೂಜಾರಿ, ಯಾವ ಬಂದಿ ಗ್ಯಾಪ್ನಾಗ ನೋಡ, ಗ್ಯಾಪ್ನಾಗ ಬಂದಾರ. ಓ ಹುಲಿ, ಏನ ಅವ ಏನ್ ಮಾತಾಡ, ಕೈ ತಿನ್ನಕತ್ತಾನವ.
ಮಾತಾಡು ಮಾತಾಡು.
ಏ ಚೋಟ ಬಿ ನೋಡವ. ಏ ಯಾವ್ಯಾರ ಯಾವ್ಯಾರ? ಹಾ ಅಲ್ಲ ಸಾಬ, ಏನ್ರ ಗೊತ್ತನ ಸ್ವಲ್ಪ?
ಅಲ್ಲ ಸಾಬ್.
ಏನ್ರ ಗೊತ್ತದ? ಏನು ಗೊತ್ತಿಲ್ಲ.
ಇಲ್ಲಪ್ಪ, ನಮಗೇನೋ ಗೊತ್ತಿಲ್ಲ. ನಮ್ಮ ನಮ್ಮ ಪಾರ್ಕ್ ಗೊತ್ತು.
ಸಾಲಿ ಎಷ್ಟು ಕಲ್ತಿ?
ಹಾಂ, ಐದನೇ
ಸಾಲಿ ಸ್ವಲ್ಪ ತಿಳ್ಕೊಬೇಕಿಲ್ಲ ಮತ್ತೆ ಅಜ್ಜನ ಬಗ್ಗೆ. ಹ್ಞೂ ನೀನು?
ಪಕ್ಕೀರ್.
ಹ್ಞೂ ಪಕೀರ್ ನೀನಪ್ಪಿ?
ಪಕ್ಕೀರ್. ಪಲ್ಯ.
ಏ ಮಲ್ಲು ನಾವು ಮಲ್ಲೆ ಅಂತ ನೋಡು, ನಿಮ್ಮ ದೋಸ್ತರಲ್ಲ. ಓಕೆ, ಚಾನಲ್ಗೆ ಹಾಕ್ತೀನಿ ನೋಡ, ಓಕೆನಾ? Thank you, ಸಿಗೋಣ ಮತ್ತೆ. ಯಪ್ಪ ಶಿವ ಶಿವ. ಚಲೋ ನಡ್ರಪ್ಪ. ಓ ಇಲ್ಲಿ ದಾರಿ ಐತಾ? ಇಲ್ರಿ ಮುಚ್ಚಾರ, ಇಲ್ಲಿಗೆ ಅದು, ಇಲ್ಲಿಗೆ ಸ್ಟಾಪ್ ಆಗತ್ತ. ಮೋಸ್ಟ್ಲಿ ಈ ಥರ ಗುಹೆ ಥರ ಇರ್ತಾವ, ಆ ಥರ ಇರ್ಬೇಕು ಅದು. ಹಿಂಗೆ ಸ್ಟೆಪ್ಸು ಆದ್ರೆ ಬಿರುಸದವಿ. ನಡಿ ಹೋಗಿ. ಹ್ಞೂ ಅಬ್ಬಬ್ಬಬ್ಬಬ್ಬಬ್ಬ. ಹ್ಞೂ ಹ್ಞೂ ನೋಡ್ರಪ್ಪ ಹೆಂಗದ ಜಾಗ. ಹಾಂ ನಿಂದ್ರ ಬರ್ತೀನಿ ನಾನು. ಎಷ್ಟು ಮುಂದೆ ಹೋದ್ರ ನೀವು?
ಏ ಹಗರ್ ಬಾ.
ನಿಂದ್ರ ಮತ್ತೆ ಅಲ್ಲೇ. ಅಯ್ಯ ಮತ್ತದು ಚಾಲನ ಐತಿ.
ಇಲ್ಲ, ಅಟ್ಟೆ ತಕ್ಕೋತ ಹೊಂಟಿದಾನ.
ಏನು ಸ್ಟೆಪ್ಸ್ ಅದು ಮರ, ಡೇಂಜರ್ಗಳು. ಹ್ಞೂ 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 ನಿಮ್ಮ ಕಾಕ ಏನು ಮಾಡತ್ತಾನ? ಕಾಜರಿತಾವಲ್ಲ ಕೊಡಿ. ಹ್ಞೂ ಸಾಕಾರ ಏನು ಮಾಡತ್ತಾನ? ಶಿವಪ್ಪ ಶಿವ. ಯಾ ಯಾವ ಪಾಟಿ ದಮ್ ಬರತ್ತೋ ಇಟಿಕೆ. ಹಾ ಅಯ್ಯ ಶಿವ, ನೀನು ಬಡಲ್ತು ಗಾಬರಿ ಬಡ, ಗಾಬರಿ ಆಗತ್ತು ನಾವು ಹೊಡ್ಯಂಗಲ್ಪ ಅಂತೇಳಿ.
सँडल खालीच असेल अजून, खाली असतील बघा.
ती कुठे घालून गेली?
ಅಯ್ಯಪ್ಪ. ಹ್ಞೂ ಅಮ್ಮ ಕಟ್ಟಕತ್ತಾರಲ್ಲ ಇಲ್ಲಿ. ಹ್ಞೂ ಕಟ್ಟಕತ್ತಾರ ಹತ್ರ.
आणल्याशी स्वराजी चप्पल.
ಹಾಕೊಂಡು ಹೋಗ್ರಿ, ನಡೀತದ ಹೋಗ್ರಿ. ಭಯಂಕರ ಮತ್ತಪ್ಪ, ನೋಡಕ್ಕೆ ಇಟ್ಟ ಕಾಣ್ತದ ಕಣ್ಣಿಗೆ. ಹಾ ಕಣ್ಣಿಗೆ ನೋಡ ಸ್ವಲ್ಪ ಕಾಣ್ತದ, ಬಟ್ ಈ ರೇಂಜಿಗೆ ಅದ ಅಲ್ಲ ಹುಲಿ. ಓಯ್ ಶಿವಕುಮಾರ್. ಹಾ
ಕಲ್ಲೇದಾರ್ ಮನಿ.
ಹ್ಞೂ
ಚೇತನ್ ಹೇಳ್ತಾನ.
ಹ್ಞೂ
ಮೊಬೈಲ್ ಅದು ಕೈಯಾಗ ಹಿಡ್ಕೊಬೇಡ್ರಿ.
ಹ್ಞೂ ಚಲ ಅಣ್ಣ, ಬಾಪ್ರೆ. ಆಯ್ತಾ, ನಡ್ರಿ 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 ಇಲ್ಲಿ ಜೊತೆ.
ಈಗ ಇಷ್ಟೇ ಅದ ಎಲ್ಲ ಆಡಕ್ ಚಂದ ಇದು.
ಚಲೋ ಮಜಲಿ ಬಾ. ಸೊ ಇದಿಷ್ಟು ಪರಸಗಡದ ಮಾಹಿತಿ. ಏನು ಕುರಿನೂ ಬಂದವ ಇಲ್ಲಿ? ಹಾ ಕುರಿನೂ ಬಂದವ? ಹಾ.
ಸಣ್ಣ ಇರ್ತಾಗತ್ತೆ ಎಲ್ಲಾರು.
चपला घालून कुठं पुढे चाललाय?
ರೊಕ್ಕ ಹಚ್ಚಮನ್ರಿ ನೋಡಮ್ರಿ ಬಲ ಭೀಮ್ಗೆ ಹಚ್ಚಮ್ಮ ಯಾಕೆ ಹಚ್ಚಂಗಾಗ್ಯದ ಇರ್ಲಪ್ಪ ಬಲ ಭೀಮ.
ನೋಡಿ ನೋಡಿ ಮುಗೀತಾ? ಹಿಂಗೆ ಒಳಗೆ ಹೋಗ್ತಿ ಈ ಕಡೆ ಅಡಿ ಹೋರಿ. ಹೋ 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 ಇದು ಪೋರ್ಟ್ ಅದೇ ಆ ಕಡೆ ಈ ಕಡೆ ಬಾಗ್ಲ, ಅದು ಮೇನ್ ಬಾಗ್ಲ, ಈ ಕಡೆ ಸೈಡಿಗೆ ಬರೋಂಥದ್ದು.
ಕೊಡ್ರಿಯಪ್ಪ ಅಮ್ಮಗ, ಅಮ್ಮ ಒಳ್ಳೇದ್ ಮಾಡ್ತಾಳ.
ಓಹೋ ಹೋ.
ಎಲ್ಲ ಖರ್ಚು ಮಾಡ್ಕೊಂಡು ಬಂದಿರ್ತೀರಿಯಪ್ಪ ಯಪ್ಪ. ಕೊಡ್ರಿಯವ್ವ ಯವ್ವ.
ಒಳ್ಳೆದಾಗಲಿ.